Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತೆಲ್ಲ ಪೂರ್ತಿ ದಿನ ಏನೇನು ಕೆಲಸ ಮಾಡ್ತೀನಿ, ಯಾವ ವರ್ಕ್ ಹಾಕಿದ್ದೀನಿ, ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಬ್ಲೌಸ್ ವರ್ಕ್ ಹಾಕಿದ್ದೀನಿ, ಎಲ್ಲನೂ ಸಹ ಇದೇ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಫುಲ್ಲು ಫುಲ್ಲು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಚಿನ್ನಿಮಾನು ಸಹ ಬೆಳಿಗ್ಗೆ ಬರಬೇಕಾದ್ರೆ ಜೊತೆ ಕರ್ಕೊಂಬಂದೆ. ಇಲ್ಲಿ ನನಗೆ ಹೆವಿ ಕಾಟ ಕೊಡ್ತಾ ಇದ್ದಾಳೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಮಳೆ ಬೇರೆ ಬರ್ತಾ ಇದೆ ಫುಲ್ಲು. ಹ್ಞೂ ಫುಲ್ ಮಳೆ ಬೇರೆ ಬರ್ತಾ ಇದೆ. ಈ ಬೆಂಗಳೂರು ವೆದರು ಯಾವಾಗ ಹೆಂಗಿರುತ್ತೆ ಅಂತ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ. ಹೇಳಬೇಕು ಅಂತಂದರೆ ಒಂದು ಫುಲ್ಲು ನಾಲ್ಕು ದಿನ ಫುಲ್ ಮಳೆ ಬಂತು, ಫುಲ್ಲು ಬಿಸಿಲು ಬಡೀತ ಅಂತ ಹೇಳ್ಬಿಟ್ಟು ಇರೋ ಬರೋದೆಲ್ಲ ಬಟ್ಟೆ ಎಲ್ಲ ವಾಶ್ಗೆಲ್ಲ ಹಾಕಿ ಆರಾಕಿದ್ವಿ. ನೈಟ್ ಫುಲ್ಲು ಮಳೆ ಬಂದು ಎಲ್ಲ ಮತ್ತೆ ನೆಂದೋಗಿದೆ. ಸೊ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಒಂದ್ಸರಿ ನೆನೆಸ್ಕೊಂಡ್ರೆ ಈ ಬೆಂಗಳೂರಿಗಿಂತ ಹಳ್ಳಿನೇ ಬೆಸ್ಟಪ್ಪ ಅನ್ನಿಸ್ಬಿಡುತ್ತೆ ನಿಜವಾಗ್ಲೂ. ಯಾಕೆ ಅಂತಂದರೆ ನಿಂತ್ಕೊಳ್ಳಿ, ಈಗ ಚಿನ್ನಿಮಾಗ ಏನಾದರೂ ಸಣ್ಣದಾಗಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೆಟ್ಟಗೆ ನಾವಿರೋ ಕಡೆ ಒಂದು ಪಾರ್ಕು ಕೂಡ ಇಲ್ಲ ಒಂದು ಫೋಟೋಶೂಟ್ ಮಾಡಿಸ್ಲಿಕ್ಕೆ, ಆ ಥರ ಆಗ್ಬಿಟ್ಟೈತೆ. ಇವು ಹಳ್ಳಿಲಾದ್ರೆ ಒಂದು ಹೋಗಿ ಒಂದು ಹೊಲದಲ್ಲಿ ಹೋಗಿ ಫೋಟೋಶೂಟ್ ಮಾಡಿಸ್ಕೊಂಬಂದ್ರೆ ಮುಗ್ದೋಯ್ತು, ಆ ಥರ ಅನ್ನಿಸ್ಬಿಡುತ್ತೆ ನನಗೆ. ಅವಳದು ಕೂಡ ಡ್ರೆಸ್ ಲೆಹೆಂಗಾ ರೆಡಿ ಮಾಡಬೇಕು. ನಿಂದು ಒಳ್ಳೆ ಫೋನ್ ಆಯಿತು. ಒಂದಷ್ಟು ಕೊಡ್ತೀನಿ ಕೊಡ್ತೀನಿ ಒಂದಷ್ಟು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದೆಲ್ಲ ಪೆಂಡಿಂಗ್ ಇದೆ. ಹಾಯ್ ಮಾಡು. Hi, good morning, good morning. ಮಮ್ಮು ತಿಂದ್ರಾ? ಮಮ್ಮು ತಿಂದ್ರಾ? ಅವಳ ಭಾಷೆ ಅವಳಿಗೆ ಅರ್ಥ ಆಗಬೇಕು, ನನಗಂತೂ ಅರ್ಥ ಆಗಲ್ಲ. ಸೊ ಒಂದಷ್ಟು ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕಬೇಕು, ಅದನ್ನು ಸಹ ತೋರಿಸ್ತೀನಿ. ಕೆಲವೊಬ್ರಿಗೆ ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕೋದು ಅಂತ. ಒಬ್ರು ಕಾಲ್ ಮಾಡಿ ಕೇಳಿದರೆ ಯಾಕೆ ಸ್ವಲ್ಪ ಡೀಟೇಲಾಗಿ ಯಾವ ಥರ ಹಾಕ್ತೀರಾ ತೋರಿಸಿ ಅಂತ ಹೇಳಿಬಿಟ್ಟು, ಸೊ ಅದನ್ನು ಇವಾಗ ತೋರಿಸ್ತಾ ಹೋಗ್ತೀನಿ. ಜಿಗ್ಜಾಗ್ ಮಷಿನಲ್ಲಿ ಯಾವ ಥರ ಫುಡ್ ಚೈನ್ ಮಾಡ್ಕೊಳ್ಳೋದು ಅದೆಲ್ಲನೂ ಸಹ ಇದೇ ವಿಡಿಯೋದಲ್ಲಿನೇ ಇರುತ್ತೆ. ಸೊ ಬನ್ನಿ ಈಗ ಬೇಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೀನು ನನಗೆ ಹೇರ್ ಸ್ಟೈಲ್ ಮಾಡಬೇಡ, ನೀನು ಜುಟ್ಟು ಹಾಕೊಂಬಂದು ನಿಂಗೆ ತಾನೇ, ನಿನಗೆ ನಿನಗೆ ಕೂದಲಿದೆ ತಾನೇ ನಿಮ್ಮ ಹುಡುಗ. ಸರಿ ಬನ್ನಿ, ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ನೋಡದೇ ಇದ್ರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ಮಿಷಿನ್ ಸ್ಟಾರ್ಟ್ ಆಗಿದೆ, ಮಿಷಿನ್ ಸೌಂಡ್ ಕೇಳ್ತಾ ಇದೆ, ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ಎಲ್ಲ ವಿಡಿಯೋದಲ್ಲಿನೂ ಮಿಷಿನ್ ಸೌಂಡ್ ಬರುತ್ತೆ. ನನಗೆ ವಿಡಿಯೋ ನನ್ನ ವಿಡಿಯೋ ನಾನೇ ನೋಡ್ಬೇಕಾದಾಗ ಒಂದ್ಸಲ ಅನಿಸುತ್ತೆ ಮಷಿನ್ ಸ್ಟಾಪ್ ಮಾಡಿ ಆದರೂ ವಿಡಿಯೋ ಮಾಡ್ಬೋದಿತ್ತಲ್ಲ ಅಂತ, ಬಟ್ ಆಗೋದಿಲ್ಲ ಮಾಡೋಕ್ಕೆ.
ಆಗೋದಿಲ್ಲ ಮಾಡೋಕ್ಕೆ. ಯಾಕೆ ಅಂತಂದರೆ ಇವಾಗ ನಾನು ವಿಡಿಯೋ ಸೆಟ್ ಮಾಡಿಕೊಂಡು ನಾನೀಗ ರೆಡಿಯಾಗಿ ಬಂದು ವಿಡಿಯೋ ಸ್ಟಾರ್ಟ್ ಮಾಡೋಷ್ಟ್ರೊಳಗಡೆ ಒಂದು ಒಂದು ಎರಡು ಗಂಟೆ ಎರಡು ಅವರ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಆ ಎರಡು ಅವರಲ್ಲಿ ನನಗೆ ಎಕ್ಸ್ಟ್ರಾ ಕೆಲಸ ಏನಾದರೂ ಒಂದು ಬ್ಯಾಕ್ ಆದರೂ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಆ ಕೆಲಸ ಕಮ್ ಸ್ಟಾಪ್ ಮಾಡಿಬಿಟ್ಟು ನಾನು ವಿಡಿಯೋ ಯಾವತ್ತೂ ಮಾಡೋಕ್ಕೆ ಹೋಗಿಲ್ಲ. ಫಸ್ಟ್ ಆ ಕೆಲಸ ರನ್ ಮಾಡಿಕೊಂಡೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಇಲ್ಲಿ ನೋಡ್ಬೋದು, ಇದಾದ್ರೂ ಸಹ ಮಷಿನ್ ರನ್ ಮಾಡಿಕೊಂಡೇ ಆ ವಿಡಿಯೋನ ಮಾಡ್ತಾ ಇದ್ದೀನಿ. ಓ ಓ ಓ ಹಾಂ ಸರಿ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಮಷಿನ್ ಬಗ್ಗೆ ಕಾಮೆಂಟ್ ಮಾಡಿ. ಹಾಗೆ ನೀವೇನಾದರೂ ವರ್ಕ್ ಹಾಕ್ಸ್ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಪೋಸ್ಟ್ ಕೊರಿಯರು ಯಾವುದಾದ್ರೂ ಸಹ ಸೆಲೆಕ್ಟ್ ಮಾಡಿಕೊಂಡು ಕಳಿಸ್ಕೊಡ್ಬೋದು. ಸೊ ನೀವು ಹೇಳಿರೋ ಟೈಮ್ಗೆ ನಾವು ಕಳಿಸ್ಕೊಡ್ತೀವಿ. ಏನಾದರೂ ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗ್ಬೋದು, ಅಷ್ಟು ಬಿಟ್ಟರೆ ಜಾಸ್ತಿ ದಿನ ಲೇಟ್ ಏನೂ ಆಗೋದಿಲ್ಲ. ಸೊ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ.
ಸೊ ಒಂದು ಎಮರ್ಜೆನ್ಸಿ ಬ್ಲೌಸು ಅವತ್ತು ಕೊಡಲೇಬೇಕಿತ್ತು ನಾನು. ನಂದು ಕೆಲಸ ಅದರಲ್ಲಿ ಅದನ್ನು ಮರ್ತೇ ಬಿಟ್ಟಿದ್ದೆ. ಪಾಪ ಅವರು ಫೋನ್ ಮಾಡಿ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತ ಹೇಳಿದರು. ಬಟ್ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿರಲಿಲ್ಲ. ನಾನು ಏನು ಮಾಡಿದೆ, ಕೆಳಗಡೆ ಬಾಬಿನ ಹಾಕದೇ ಇರೋನೇ ಸ್ವಲ್ಪ ರನ್ ಮಾಡಿಬಿಟ್ಟೆ. ಫುಲ್ಲು ದಾರ ಹೋಗಿ ಫುಲ್ಲು ಕೆಳಗಡೆ ಸಿಗಾಕೊಂಬಿಡ್ತು. ಅದನ್ನು ರಿಮೂವ್ ಮಾ ನಾನು ಅದನ್ನೆಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡೋಷ್ಟ್ರೊಳಗಡೆ ಹಾಫ್ ಆನ್ ಅವರ್ ಆಗೋಗ್ಬಿಡ್ತು. ಪಾಪ ಅವ್ರಿಗೆ ಮತ್ತೆ ಫೋನ್ ಮಾಡಿ ಸಂಜೆನೇ ಬಂದುಬಿಡಿ ಅಕ್ಕ, ಮಷಿನ್ ಪ್ರಾಬ್ಲಮ್ ಆಗಿದೆ. ಅವರು ಒಂಥರ ಬೇಜಾರಾದರು, ಬೇಜಾರಾಗೋ ಥರ ಮಾತಾಡಿಕೊಂಡ್ರು ಅವರು. ಬಟ್ ಏನು ಮಾಡೋಕ್ಕಾಗಲ್ಲ ಈ ಥರ ಪ್ರಾಬ್ಲಮ್ ಆದಾಗ. ಬಟ್ ಈವ್ನಿಂಗ್ ಅವ್ರಿಗೆ ಕೊಟ್ಟು ಕ್ಲಿಯರ್ ಮಾಡಿಕೊಂಡೆ. ಬಟ್ ಇದೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ, ನಾನು ಕೆಳಗಡೆ ಬಾಬಿನ ಹಾಕಿರ್ತೀನಿ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಹಾಕ್ಕೊಂಡಿರಲ್ಲ. ಯಾಕೆ ಅಂತಂದರೆ ಕಣ್ಣೆದ್ರಿಗಿದ್ರೆ ನೋಡ್ಬಿಟ್ಟು ಹಾಕ್ಬಿಡ್ತೀನಿ. ಬಟ್ ಚಿನ್ನಿಮಾ ಇಟ್ಕೊಂಡು ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿರ್ತಾಳೆ. ಬಟ್ ನನಗೊಂದು ಏನಪ್ಪ ಅಂತಂದರೆ ಅವಳು ಬಾಯಲ್ಲಿ ಹಾಕ್ಕೊಳಲ್ಲ, ಅದೇ ನನಗೊಂದು ಪ್ಲಸ್ ಪಾಯಿಂಟು. ಸೊ ಚಿಕ್ಕ ಮಕ್ಕಳು ಬಾಯಲ್ಲಿ ಹಾಕ್ಕೊಳ್ದೇ ಇರೋದಕ್ಕೂ ಕೂಡ ಒಂದು ಟಿಪ್ಪು ನಮ್ಗೆ ಹೇಳ್ಬೇಕಂತಂದರೆ, ಈಗ ಮೊದಲಿಗೆ ದುಡ್ಡು ಕೊಟ್ಟು ದುಡ್ಡು ಕಾಯಿನೋ ಏನಾದರೂ ಕೊಡಬೇಕಾದ್ರೆ ಎಲ್ಲ ಮಕ್ಕಳು ಸಹ ಸಡನ್ನಾಗಿ ಫಸ್ಟು ಹೋಗೋದೇ ಬಾಯಿಗೆ. ಬಟ್ ನಾವೇನು ಮಾಡಿದ್ವಿ ಅಂದರೆ, ಸ ನಾವು ದುಡ್ಡು ಕೊಡೋಕ್ಕೆ ಅಥವಾ ಕಾಯಿನ್ಗಳು ಏನು ಅವಳು ಇಟ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಒಂದು ಹುಂಡಿನ ತಂದು ಕೊಟ್ಟಿದ್ವಿ ಅವಳಿಗೆ. ಸೊ ಅವಾಗ ದುಡ್ಡು ಎಲ್ಲಾದರೂ ಇತ್ತು ಅಂತಂದರೆ ಸಡನ್ನಾಗಿ ತೊಗೊಂಡು ಬಂದುಬಿಟ್ಟು ಆ ಹುಂಡೀಲಿ ಹಾಕಿಬಿಡೋಳು ಅವಳು. ಸೊ ಆವಾಗಿಂದ ಹಿಡಿದು ಇವಾಗವರೆಗೂ ಸಹ ಅವಳು ಎಲ್ಲಾದರೂ ಕಾಯಿನ್ ಕಾಣ್ತದೋ ದುಡ್ಡು ಕಾಣಿಸ್ತು ಅಂದರೆ ಸಡನ್ನಾಗಿ ಹೋಗಿ ಅದು ಕರೆಕ್ಟಾಗಿ ಹುಂಡಿಗೆ ಹೋಗುತ್ತೆ. ಆ ಥರ ನಾವು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದೀವಿ. ಇವಾಗಲಾದ್ರೂ ಅಷ್ಟೇ, ನಂದು ಆಲ್ಮೋಸ್ಟ್ ತುಂಬ ಅಮೌಂಟು ಎಲ್ಲಂದ್ರಲ್ಲಿ ಇಟ್ಟಿರ್ತೀನಿ, ಅಮೌಂಟ್ ಫುಲ್ಲು ಹೋಗ್ಬಿಟ್ಟಿರುತ್ತೆ.
ಗಾಯ್ಸ್, ಇವಾಗ ಇನ್ನೂ ಇದು ಡಿಸೈನ್ ಹೋಗಿತ್ತು, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಮಷಿನ್ ಮೇಲೆ ಇಟ್ಬಿಟ್ಟೆ, ಇದು ಬೇಗ ಹೋಗಿ ಕೊಟ್ಟು ಬರಬೇಕು. ಪವರ್ ಬೇರೆ ಇಲ್ಲ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲಿಕ್ಕೆ. ಸೊ ಫಸ್ಟ್ ಸ್ಟಿಚ್ ಆಗಿಬಿಡಲಿ, ನಾನು ಆಮೇಲೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದೀನಿ ಟೈಲರ್ಗೆ. ಸೊ ಇದು ಡಿಸೈನ್ ನೋಡ್ಬೋದು, ಈ ಥರ ಬಂದಿದೆ flower design. Just five hundred rupees ಅಷ್ಟೇ ಈ ಡಿಸೈನು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ನಿಮ್ಮ ಒಂದು ಬ್ಲೌಸ್ಗೆ ಹಾಕ್ಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಕ್ಲಿಯರಾಗೇ ತೋರಿಸ್ತಾ ಇದ್ದೀನಿ ನಾನು.
ಇದು ಕಲರ್ ಕಾಂಬಿನೇಷನ್ನು ಇದ್ದಾಗ ತುಂಬಾ ಚೆನ್ನಾಗಿ ಕಾಣಿಸ್ತವೆ ಕೆಲವೊಂದು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗೇ ಕಾಣಿಸುತ್ತೆ. ಕಾಪರ್ ವಿತ್ತು ಇದು ಯಾವ ಕಲರ್ ಅಂತಲೇ ಹೇಳೋಕ್ಕಾಗಲ್ಲ, ಆ ಥರ ಇದೆ. ನಿಮ್ಮ ಫೋಟೋದಲ್ಲಿ ಡಾರ್ಕ್ ಗ್ರೀನ್ ಥರ ಕಾಣಿಸುತ್ತೆ, ಬಟ್ ಇದು ಡಾರ್ಕ್ ಗ್ರೀನ್ ಅಲ್ಲ, ಒಂಥರ ಯಾವ ಕಲರ್ ಅಂತಲೇ ಗೊತ್ತಾಗ್ತಿಲ್ಲ <laughs> ನನಗೆ ಅದನ್ನು ಹೇಳೋಕ್ಕೆ. ನೀವೇ ನೋಡಿ ಯಾವ ಕಲರ್ ಅಂತ ಕಮೆಂಟ್ ಮಾಡಿ ನೋಡೋಣ. ನಾನು ಹತ್ತದನ್ನೇ ತೋರಿಸ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಮ್ಯಾನ್ಯಲ್ ಮಷಿನಲ್ಲಿ ಯಾವ ಥರ ಬರುತ್ತೋ ಅದೇ ಥರನೇ ಬಂದಿದೆ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಡಿಸೈನು. ನೀವೇನಾದರೂ ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ವಿತ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ನೀವು ವರ್ಕ್ನ ಹಾಕ್ಸ್ಕೊಬೋದು. ಮತ್ತು ಈ ಒಂದು ಡಿಸೈನ್ ಸೇಲಿಂಗ್ಸ್ ಕೂಡ ಅವೈಲಬಲ್ ಇದೆ. ನೀವು ಕಂಪ್ಯೂಟರೈಸ್ಡ್ ಮಷಿನ್ ಏನಾದರೂ ಇದ್ದರೆ ನೀವು ಆರಾಮಾಗೆ ಪರ್ಚೇಸ್ ಮಾಡ್ಬೋದು. ಫಿಫ್ಟಿ ರುಪಿಗೆ ಒಂದು ಡಿಸೈನ್ ಆಗುತ್ತೆ. ಸೊ ಎಲ್ಲ ಕೆಲಸ ಮುಗಿಸಿ ಚಿನ್ನಿಮಾ ಡ್ರೆಸ್ ಕೂಡ ಸ್ವಲ್ಪ ರೆಡಿ ಮಾಡಿ, ನಾನು ಬ್ಲೌಸ್ ಸ್ಟಿಚ್ ಮಾಡಿರಲಿಲ್ಲ, ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಕೆಲಸ ಇತ್ತು. ಯಾಕಂದ್ರೆ ಚಿನ್ನಿಮಾಗೆ ಹೂವು ಅದೆಲ್ಲನೂ ತರಬೇಕಿತ್ತು. ಬಟ್ ನಾವು ಹೋಗಿ ಕೇಳಿದಾಗ ಬಟ್ ಅದು ಮೊಗ್ಗಿನ ಜಡೆ ಅಂದರೆ ಟೂ ಡೇಸ್ ಬ್ಯಾಕೇ ನೀವು ಆರ್ಡ್ರ್ ಕೊಡಬೇಕು, ಇಲ್ಲಾಂದರೆ ಆಗಲ್ಲ, ನಾವು ಇಲ್ಲೆಲ್ಲೂ ಸಹ ಮಾಡಲ್ಲ, ಹೊಸೂರಿಂದನೇ ನಾವು ಮಾಡಿಸ್ಕೊಂಡು ಬರಬೇಕು ಅಂತ ಹೇಳಿದ್ರು. ಬಟ್ ಅವರು ಟೂ ತೌಸಂಡ್ ಹೇಳಿದರು, ಬರೀ ಒಂದು ಟ್ವೆಂಟಿ ಇಂಚ್ಗೆ ಟೂ ತೌಸಂಡ್ ಹೇಳಿದ್ರು. ನಮಗೆ ಜಾಸ್ತಿ ಅನ್ನಿಸ್ತು. ಅಕ್ಕ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಒಂದೇ ಪ್ರೈಸಾ, ಮೊಗ್ಗಿನ ಜಡೆ ನೀವು ಚಿಕ್ಕದಾದ್ರು ತೊಗೊಳ್ಳಿ ದೊಡ್ಡದಾದ್ರು ತೊಗೊಳ್ಳಿ ಸೇಮೇ ಇರುತ್ತೆ ಅಂತ ಹೇಳಿದ್ರು ಅವರು.
Hi, welcome back. ಇವಾಗ ನೈಟ್ ಕರೆಕ್ಟಾಗೆ ಹನ್ನೊಂದು ಗಂಟೆ ಇನ್ನು ಹತ್ತು ನಿಮಿಷ ಬಾಕಿ ಇದೆ. ಬಟ್ ಇದು ಲಂಗ ಮಾತ್ರನೇ ರೆಡಿ ಆಗಿರೋದು, ಇನ್ನೂ ಕೂಡ ಮೇಲ್ಗಡೆದು ರೆಡಿ ಆಗಿಲ್ಲ. ನೋಡೋದು ನಾಳೆ ಆದರೆ ಮಾತ್ರ ಮಾಡಿಸ್ತೀನಿ ಫೋಟೋಶೂಟ್, ಇಲ್ಲಾಂದರೆ ಶನಿವಾರ ದೇವರಿಗೆ ಹೋಗೋ ದಿನನೇ. ಬಟ್ ನೈಟ್ ಹೋಗೋದು ನಾವು, ಸೊ ಶನಿವಾರ ಬೆಳಗ್ಗೆ ಫೋಟೋಶೂಟ್ ಮಾಡ್ಸೋಣ ಅಂತ. ಸೊ can can ಎಲ್ಲ ಒಳಗಡೆನೆ ಹಂಗೇನೆ ಇದಕ್ಕೆ ಜಾಯಿಂಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚಿಕ್ಕದು ಸೊಂಟ ಅವಳದು, ಬರೀ ಹನ್ನೊಂದು ಬರುತ್ತೆ, ಹನ್ನೊಂದಲ್ಲ ಅಲ್ಲಿ ಇಪ್ಪತ್ತೆರಡು ಬರುತ್ತೆ ಅಷ್ಟೇ. ಸೊ ಅಲ್ಲಿಗೂ ಚಿಕ್ಕದಾಗಿ ಫುಲ್ಲು ನಾನು ಎಷ್ಟು ಎರಡೂವರೆ ಮೀಟರ್ ಬಟ್ಟೆನ ತೊಗೊಂಡಿರೋದು ಇದಕ್ಕೆ. ನಾನು ಒಳಗಡೆ ತುರ್ಕಿ ತುರ್ಕಿ ನೆರಿಗೆಗಳನ್ನ ಇಟ್ಟಿದ್ದೀನಿ. ಸೊ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಅವಳು ಓಡೋದು ಆಡೋದು ತುಂಬ ಜಾಸ್ತಿ ಅವಳು. ಸೊ ಓಡಿದಾಗ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ತಗೊಂಡು ಇದು ಕೂಡ ಸ್ಟೀಮ್ ಐರನ್ನೇ ಮಾಡಿರೋದು. ಬಟ್ ಇದು ಕ್ಲಾತ್ ಸ್ವಲ್ಪ ರಫ್ ಇದೆ, ಶಟ್ಕೊಳ್ಳುತ್ತೆ ಹಂಗೇನೆ. ಎರಡೂವರೆ ಮೀಟರ್ ಕ್ಲಾತಲ್ಲಿ ರೆಡಿ ಆಗಿದೆ ಇದು. ಸೊ can can ಒಳಗಡೆನೆ ಹಾಕ್ಬಿಟ್ಟಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇವಾಗ ಇದು ಮೇಲ್ಗಡೆ ಟಾಪ್ನ ರೆಡಿ ಮಾಡಬೇಕು. ಇವತ್ತು ಇದು ಇವಳ್ದು ಒಂದೇ ರೆಡಿ ಆಗೋದು ಅನಿಸುತ್ತೆ. ಸೊ ನಂದು ನಾನು ನಾಳೆ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇದು ಫುಲ್ಲು ಇನ್ನೊಂದು ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಬಿಟ್ಟು ನಾನು ಫೈನಲ್ ಲುಕ್ ಹೇಗೆ ಬರುತ್ತೆ ಬ್ಲೌಸ್ದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ.
ಸೊ ಇದು ಒಂದು ಸ್ಯಾರಿ ಫುಲ್ಲಲ್ಲಿ ನಾನು ಎರಡೂವರೆ ಮೀಟರ್ ಬಟ್ಟೆನ ತಗೊಂಡಿದ್ದೀನಿ. ಸ್ವಲ್ಪ ವೆಯ್ಟ್ ಐತೆ, ಅವಳು ಎಷ್ಟೊತ್ತು ಇಟ್ಕೊತಾಳ ಅದನ್ನು ಸಹ ಗೊತ್ತಿಲ್ಲ. ಹಾಯ್ ಗಾಯ್ಸ್, ಫೈನಲಿ ನನ್ನ ಮಗಳ ಬ್ಲೌಸ್ ರೆಡಿ ಆಯಿತು. ಚಿಕ್ಕದು ಹೊಲ್ದಿದ್ದೀನಿ, ಅಂದರೆ ಕರೆಕ್ಟ್ ಸೊಂಟಕ್ಕೆ ಬರೋ ಥರ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಫೋಟೋಗೆ ಚೆನ್ನಾಗಿ ಬರುತ್ತೆ. ಫುಲ್ಲು ದೊಡ್ಡದು ಹೊಲ್ದ್ಬಿಟ್ರೆ ಇನ್ನೇ ಫುಲ್ಲು ಒಂಥರ ಅರ್ಧ ಅಜ್ಜಿ ಥರ ಕಾಣಿಸ್ತಾಳೆ, ಇರೋದು ತೆಳ್ಳಗಿದ್ದಾಳೆ, ಇನ್ನು ದೊಡ್ಡದೇನೋ ಹೊಲ್ದ್ಬಿಡೋದು ಅಂತ ಹೇಳ್ಬಿಟ್ಟು ಚಿಕ್ಕದೇ ಹೊಲ್ದಿದ್ದೀನಿ. ತೋಳಿಗೆ ಈ ಥರ ಬೀಡ್ಸ್ನ ಹಾಕಿದ್ದೀನಿ, ನಾರ್ಮಲ್ ಈ ಥರ ಬಫ್ ಸ್ಲೀವ್ಸ್ ಇಟ್ಟಿದ್ದೀನಿ, ಈ ಥರ ತೋಳಿಗೆ ಬೀಡ್ಸ್ ಹಾಕಿದ್ದೀನಿ. ಇಲ್ಲಿ ಇಲ್ಲಿಗೂ ಸಹ ಹಾಕೋಣ ಅನ್ಕಂಡೆ ಕೆಳಗಡೆ, ಬಟ್ ಸುಮ್ಮನೆ ವೇಸ್ಟ್ ಆಗುತ್ತೆ ಬೇಡ, ಸ್ವಲ್ಪ ದಿನ ಅಷ್ಟೇ ಆಮೇಲೆ ಬೆಳೆದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಾಕಿಲ್ಲ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಫೋಟೋಶೂಟ್ ಆದಮೇಲೆ ಬೇರೆ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಒಂದು ಸ್ಯಾರಿ ಅಲ್ವಾ ಇದು ತೊಗೊಂಡಿರೋದು, ಇನ್ನೂ ಪೀಸ್ ತುಂಬ ಮಿಕ್ಕಿದೆ. ಸೊ ನೆಕ್ಕಿಗೂ ಅಷ್ಟೇ ಒಂದು ಸ್ಟೋನ್ ಚೈನ್, ಬಾಲ್ ಚೈನು ಒಂದು ಕೊಟ್ಟಿದ್ದೀನಿ. ಇಲ್ಲೊಂದು ಸ್ವಲ್ಪ ಸ್ಯಾರಿ ಪೀಸ್ನ, ಲಂಗಕ್ಕೆ ಯೂಸ್ ಮಾಡಿರೋ ಪೀಸ್ನ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿ ಬಂದಿದೆ. ಬ್ಯಾಕ್ ನಾರ್ಮಲ್ಲು ಹುಕ್ ಹಾಕಿದ್ದೀನಿ ಅಷ್ಟೇ. ಇದನ್ನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಸೊ ಇದು ಲಂಗ. ಸೊ ಒಳಗಡೆ can can ಹಾಕಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಫ್ರಿಲ್ ಜಾಸ್ತಿ ಕಾಣಿಸ್ತಾ ಇದ್ದಾವೆ. ಇದು ಬ್ಲೌಸ್. ಸೊ ಫೈನಲಿ ಚೆನ್ನಾಗಿ ಬಂದಿದೆ, ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಇದನ್ನು ಹಾಕ್ಬಿಟ್ಟು ಫೋಟೋಶೂಟ್ ಮಾಡಿಸ್ಬೇಕು ನಾಳೆ. ನೋಡಿ, ಸೊ ನಾಳೆ ಫೋಟೋಶೂಟ್ ಮಾಡಿಸ್ತೀನಿ, ಯಾಕಂದರೆ ನಾಳೆ ನೈಟ್ ನಾವು ಊರಿಗೆ ಹೋಗೋದು. ಸೊ ನಾಳೆ ಫೋಟೋಶೂಟ್ ಮಾಡಿಸ್ತೀನಿ. ಊರಿಗೆ ಅಂತಂದರೆ ಊರಿಗೆ ಹೋಗ್ತಾ ಇಲ್ಲ, ಶ್ರೀಶೈಲಂ ಹೋಗ್ತಾ ಇರೋದು ದೇವರಿಗೆ, ಮನೆ ದೇವರಿಗೆ. ಸೊ ಶನಿವಾರ ಹೋಗಿ ನೈಟ್ ಹೋಗೋದು, ನಾನು ಶನಿವಾರ ಬೆಳಗ್ಗೆ ಇದನ್ನು ಹಾಕ್ಸ್ಬಿಟ್ಟು ಫೋಟೋಶೂಟ್ನ ಮಾಡಿಸ್ತೀನಿ. ನೋಡೋಣ. ನಾನು ಇಷ್ಟಪಟ್ಟು ನಾನು ಇಬ್ಬರು ಮಾಡಿಸ್ಬೇಕಂತ ತಗೊಂಡೆ, ಬಟ್ ಇಬ್ಬರು ಮಾಡ್ಸೋಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾನು ಸ್ಟಿಚ್ಚೇ ಆಗಿಲ್ಲ ಇನ್ನೂ ಬ್ಲೌಸು. ನೋಡ್ತೀನಿ, ಆದರೂ ಸ್ಟಿಚ್ ಮಾಡ್ಕೊಂಡು ಮಾಡಿಸ್ಕೊಳ್ತೀವಿ, ಇಲ್ಲ ಅಂತಂದರೆ ನನ್ನ ಮಗಳದೊಂದೇ ಮಾಡಿಸ್ಕೊಂಡು ಬರೋದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರಿಗೆಲ್ರಿಗೂ ಸಹ ತುಂಬಾ thanks. Lots of love.
So ಫೋಟೋಶೂಟ್ದು ಎಲ್ಲನೂ ಫೋಟೋಸ್ನ ಎಲ್ಲನೂ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಬಟ್ ಇಬ್ಬರದ್ದು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಇದೆ, ಇಬ್ಬರದ್ದು ಮಾಡ್ಸೋಕ್ಕಾಗಲಿಲ್ಲ. ಹೋಗೋದ್ರಿಂದ ಫುಲ್ ಗಡಿಬಿಡಿ ಆಗಿಬಿಡ್ತಂತ ಒಬ್ರದ್ದೇ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫೋಟೋಸ್ನ ಆ್ಯಡ್ ಮಾಡ್ತೀನಿ.